ಅಶಕ್ತರಿಗೆ, ಅನಾಥರಿಗೆ, ಬಡವರಿಗೆ ಸಹಾಯ ಮಾಡಿದವರಿಗೆ ಅಲ್ಲಾಹುವಿನ ಪ್ರೀತಿ ಪ್ರಾಪ್ತವಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಸ್ಥಳೀಯ ಮೌಲಾನಾ ಮಹಮ್ಮದ್ ಗೌಸ್ ಸಿಕಾಲ್ಗಾರ ಹೇಳಿದರು. ನಾಲತುವಾಡದ ಅಲ್ ಮದದ್ ಫೌಂಡೇಶನ್ ವತಿಯಿಂದ ಹಮ್ಮಿಕೊಳ್ಳಲಾದ ರಂಜಾನ್ ಕಿಟ್ ವಿತರಣೆಯಲ್ಲಿ ಅವರು ಮಾತನಾಡಿದರು. ಸಮಾನ ಮನಸ್ಕರ ಸ್ಥಿತಿವಂತರ ಸಹಾಯ ಪಡೆದುಕೊಂಡು ಅನಾರೋಗ್ಯ ಪೀಡಿತರಿಗೆ ನೆರವು, ಆಹಾರದ ಕಿಟ್ ವಿತರಣೆ, ಬಡ ನಿರ್ಗತಿಕರ ಅಂತ್ಯಕ್ರಿಯೆ, ಬಡ ಹೆಣ್ಣು ಮಕ್ಕಳ ಮದುವೆಗೆ ನೆರವು ಸೇರಿದಂತೆ ಹಲವು ರೀತಿಯ ಸಮಾಜ ಸೇವೆಯನ್ನು ಮಾಡ್ತಾ ಬಂದಿದ್ದೇವೆ. ಈ ಬಾರಿ 100 ಕುಟುಂಬಗಳಿಗೆ ಕಿಟ್ ವಿತರಣೆಗೆ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ ಅಂದರು. ಸಂಘಟನೆಯ ಫಯಾಜ್ ಮನಿಯರ ಮಾತನಾಡಿ, ಕೊರೋನಾ ಸಂದರ್ಭದಲ್ಲಿ ನಿಜವಾದ ಬಡವರ ಮನೆಗಳಿಗೆ ತೆರಳಿ ಆಹಾರದ ಚೀಲಗಳನ್ನು ಅವರ ಮನೆಯ ಬಾಗಿಲಿಗೆ ತಲುಪಿಸಿದ್ದೇವೆ. ಇದು 20 ಕೆಜಿ ತೂಕದ ಕಿಟ್ನಲ್ಲಿ ಸಕ್ಕರೆ, ಅಕ್ಕಿ, ಗೋಧಿ ಹಿಟ್ಟು, ಡ್ರೈ ಫ್ರೂಟ್ಸ್, ಶಾವಿಗೆ, ಅಡುಗೆ ಎಣ್ಣೆ ಸೇರಿದಂತೆ ಸುಮಾರು 1000 ರೂಪಾಯಿಗಳ ಮೌಲ್ಯದ ಸಾಮಾನುಗಳನ್ನು ಬಡ ಕುಟುಂಬದ ಮನೆಗಳ ಬಾಗಿಲಿಗೆ ತಲುಪಿಸುವ ಕಾರ್ಯವನ್ನು ಅಲ್ ಮದದ್ ಸಂಘಟನೆಯ ಇಮ್ರಾನ್ ಕೊಣ್ಣೂರು, ಯಾಸೀನ್ ಭಾಗವಾನ, ಮೈಬೂಬ್ ಹಣಗಿ, ದಾವಲ್ಸಾಬ ಮಕಾಂದರ, ಮೋಶಿನ್ ಹಣಗಿ, ಆಶಿಫಾ ಅತ್ತಾರ ಮಾಡಲಿದ್ದಾರೆ ಎಂದರು. ರಕ್ಕಸಗಿ ಕ್ಲಸ್ಟರ್ ಸಿಆರ್ಪಿ ಮಹಂತೇಶ ಸೂಲಿನವರು ಮಾತನಾಡಿ, ಒಂದು ತಿಂಗಳು ಉಪವಾಸ ವ್ರತ ಮಾಡಿದ ಬಡವರಿಗೆ ಇದು ತುಂಬಾ ಸಹಕಾರಿಯಾಗಲಿದೆ ಎಂದರು. ಈ ವೇಳೆಯಲ್ಲಿ ಮಹಮ್ಮದ್ ಅತ್ತಾರ, ರಫೀಕಾ ಹಣಗಿ, ಇನಾಯತ್ ಮೇತ್ರಿ, ಅಲ್ಲು ಆರಶಂಕರ, ಅಬ್ದುಲ್ ರಜಾಕ್ ರಕ್ಕಸಗಿ ಸೇರಿದಂತೆ ಇನ್ನೂ ಹಲವರು ಹಾಜರಿದ್ದರು. ಕ್ಯಾಮರಾಮನ್ ಲಾಲಸಿಂಗ್ ರಾಥೋಡ್ ಜೊತೆ ಶಿವು ರಾಠೋಡ್, NKS TV4, Yadgir.
الحمد لله نحمده ونستعينه ونستغفره ونؤمن به ونتوكل عليه। मोहतरम भाइयों और बुजुर्गों और दोस्तों, अल्लाह का लाख लाख शुक्र है कि अल्लाह ताला ने हमें और आपको रमज़ान के मुबारक महीने के अंदर आखिरी चंद दिनों में अल्लाह ताला ने हमें और आपको गरीबों की खिदमत करने के लिए अल मदद फाउंडेशन के जानिब से, अल मदद फाउंडेशन के जानिब से जो नौजवान आपको दिख रहे हैं, अल्लाह ताला इनके जान और माल में इज्जत अता फरमाए और बरकत अता फरमाए। अल्लाह इनके जायज़ मकासिद को पूरा फरमाए। इन लोगों ने 100 किट बनाए हैं और ये तमाम गरीब के घर को जा जाकर जो गरीब लोग हैं उनको पहचान कर उनको ईद मनाने के लिए ये उनको ईद की खुशी के तौर पर ये किट तकसीम कर रहे हैं। अल्लाह ताला हमें और आपको ऐसे गरीबों को मदद करने की तौफीक अता फरमाए और हमें और आप अल्लाह तबारक व तआला रमज़ान के मुबारक महीने में ऐसे काम को जो हम और आप अदा कर रहे हैं, अल्लाह ताला आइंदा रमज़ान में भी इससे ज़्यादा गरीबों को तकसीम करने की तौफीक अता फरमाए। अल्लाह ताला इन नौजवानों की कमाई में बरकत अता फरमाए, इनकी उम्र में बरकत अता फरमाए, इनके घर और मकान के अंदर बरकत अता फरमाए, इनके औलाद में बरकत अता फरमाए। अल्लाह ताला इस सदक़े यानी इस किट के ज़रिए से इन तमाम आफतों को, बलाओं को बचाए। वाखिर दावाना अल्हम्दुलिल्लाहि रब्बिल आलमीन।
ಆಗಿರ್ತಕ್ಕಂಥ ಪರಮಾತ್ಮನನ್ನು ಸ್ಮರಿಸಿಕೊಂಡು, ಬಸವಾದಿ ಶರಣರನ್ನು ಸ್ಮರಿಸಿಕೊಂಡು, ಈ ಅಲ್ ಮದದ್ ಫೌಂಡೇಶನ್ ಅಲತ್ವಾಡ ಇವರು ಕೊಡಮಾಡ್ತಕ್ಕಂಥ ಬಡವರಿಗಾಗಿ ಕೊಡ್ತಕ್ಕಂಥ ಕಿಟ್ಟು ಭಾಳ ಸ್ಮರಣೀಯವಾಗಿರ್ತಕ್ಕಂಥದ್ದು. ಇಸ್ಲಾಂ ಧರ್ಮೀಯರಂತಂದ್ರೆ ಬಡತನ ರೇಖೆ ಕೆಳಗಿರ್ತಕ್ಕಂಥ ಜನರು. ಆ ಬಡವರಿಗೆ ನಿಜವಾಗಿಯೂ ಈ ಉಪವಾಸದ ಸಂದರ್ಭಗಳಲ್ಲಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ರಂಜಾನ್ ತಿಂಗಳಿನಲ್ಲಿ ಕೊನೆಯ ಘಟ್ಟದೊಳಗೆ ನಡೀತಕ್ಕಂಥ ಆ ಉಪವಾಸದ ಅಂತ್ಯ ದಿನದ ಸಂದರ್ಭದಲ್ಲಿ ಅವರ ಉಪಯೋಗಕ್ಕಾಗಿ ಈ ದವಸ ಧಾನ್ಯಗಳನ್ನು ಸುಮಾರು 1,000 ರೂಪಾಯಿ ಮೌಲ್ಯದ ಈ ದವಸ ಧಾನ್ಯಗಳನ್ನು ಬಡವರಿಗಾಗಿನೇ ಕೊಡ್ತಾ ಇದ್ದಾರೆ. ಅವರಿಗೆ ಎಲ್ಲ ಮಾನವೀಯ ಮೌಲ್ಯವನ್ನು ಒಳಗೊಂಡ ಅಲ್ ಮದದ್ ಫೌಂಡೇಶನ್ ಎಲ್ಲ ಕಾರ್ಯಕರ್ತರಿಗೆ.